ಇಷ್ಟಪಡ್ತೀನಿ.
ಜೊತೆಗೆ ಅವ್ರು ಇನ್ನೊಂದೇನ್ ಮಾಡ್ತಾರೆ ಅಂದ್ರೆ ಪುಟ್ಟನ್ ಜೊತೆ ಅವರೇ ಹೋಗಿ ಅವಾರ್ಡ್ ಇಸ್ಕೊತಾರೆ.
ನನ್ನ ಮಗ ಯೂತ್ ಐಕಾನ್ ಸ್ಟೈಲ್ ಐಕಾನ್ಗೆ ಕ್ಯಾಟಗರಿಲಿ ನಾಮಿನೇಟ್ ಆಗಿದ್ದಾನೆ. He deserves it. ಅವ್ನು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾನೆ, ಎಷ್ಟು ಚೆನ್ನಾಗಿ. ನನ್ನ ಪುಟ್ಟ ನನ್ನ ಹೆಮ್ಮೆ.
ಅಲ್ಲ, ನೀವು ಸಪೋರ್ಟ್ ಮಾಡಬೇಕು, ನನಗೆ ಡೌಟ್ ಆಗೋ ತರ.
ನಿಮ್ಮ ಹೆಂಡತಿ ಬಂದು ಜನ ಮೆಚ್ಚಿದ ಮಂತರೆಯಾಗಿ ನಾಮಿನೇಟ್ ಆಗಿದ್ದಾರೆ. ಸೊ ನೀವೇನ್ ಹೇಳ್ತೀರಾ, ಏನಿದು ಮಂತರೆಯಾಗಿ ಅಮ್ಮ ನಾಮಿನೇಟ್ ಆಗಿರೋದು?
ಆಕ್ಚುಲಿ ನೋಡಕ್ಕೆ ತುಂಬಾ ಕಷ್ಟನೇ ಆಗತ್ತೆ. ನನ್ನ ಹೆಂಡತಿ ನಾನ್ ಲವ್ ಮಾಡಿ ಅವಳು ನನ್ನ ಮನದಾಳದ ಮಾತು. But apart from that performance ನೋಡಿದ್ರೆ she is excellent, outstanding, brilliant, she deserves it. ಆಗಲೇ ಇವ್ರು ಹೇಳ್ದಂಗೆ ಡೈರೆಕ್ಟರ್ ಸರ್ಗೂ ಖಂಡಿತ ಎಲ್ಲ ಪಾತ್ರದ ಪರವಾಗಿನೂ ನಾನು ಹೇಳ್ತೀನಿ, ಅವ್ರು ಹೇಳ್ದಂಗೆ ಖಂಡಿತ ಅವ್ರಿಗೂ ಕ್ರೆಡಿಟ್ ಹೋಗೇ ಹೋಗುತ್ತೆ. Because ಅವರು ತುಂಬ ಫೋಕಸ್ಡ್ ಇದ್ದಾರೆ, ತುಂಬ ಅವ್ರ ವಿಷನ್ ಕರೆಕ್ಟಾಗಿದೆ, ಅವ್ರಿಗೆ ಏನು ಬೇಕು, ಹೆಂಗೆ ತೆಗ್ಸ್ಬೇಕು, ಎಷ್ಟು ತೆಗ್ಸ್ಬೇಕು ಗೊತ್ತಿದೆ. ಸೊ ನಾವು ಏನು ಮಾಡಿದ್ರು ಹೆಂಗೆ ಮಾಡಿದ್ರು ಬಿಡಲ್ಲ, ಅವ್ರು ಹೆಂಗೆ ಬೇಕು ಹಂಗೆ ಬರೋ ತನಕ ಮಾಡಿಸ್ತಾರೆ. ಅದು ನಮಗೂ ಒಂದು ಕಲಿಕೆ. ನಾನು ನಮ್ಮ ಟೀಮ್ ಬಗ್ಗೆ ಹೇಳಿದೆ, ಆ್ಯಕ್ಟರ್ಸ್ ಬಗ್ಗೆ ಹೇಳಿದೆ, ಡೈರೆಕ್ಟರ್ ಬಗ್ಗೆ ಹೇಳಿದೆ, ಟೆಕ್ನಿಷಿಯನ್ಸ್ ಬಗ್ಗೆ ಹೇಳೋದು ಮರ್ತ್ಬಿಟ್ಟೆ. ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಲೈಟ್ ಬಾಯ್ಸ್, ಸೆಟ್ ಅವರು, ಜಡೇಜಾ, ಆರ್ಟ್ ಎಲ್ಲರೂ. ನಾವು ಕ್ಯಾಮ್ರಾ ಮುಂದೆ ಅಷ್ಟು ಚೆನ್ನಾಗಿ ಕಾಣ್ತಿದೀವಿ ಅಂದರೆ, ನಾವು ಕ್ಯಾಮ್ರಾ ಮುಂದೆ ಅಷ್ಟು ಚೆನ್ನಾಗಿ ಕಾಣ್ತಿದ್ವಿ ಅಂದರೆ ಅದಕ್ಕೆ ಇಷ್ಟು ಜನರ ಬೆವರು ಖಂಡಿತ ಕೆಲಸ ಮಾಡ್ತಿರುತ್ತೆ. ಅವ್ರೆಲ್ರಿಗೂ ನೀವೆಲ್ಲರೂ ಒಂದು ಪ್ರೋತ್ಸಾಹ ಮಾಡಿ. Thank you.
ನಿಮ್ಮ ಒಂದು ಜೋಶ್ ಎಲ್ಲ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಬಟ್ ಇವಾಗ ಸ್ವಲ್ಪ ಗುಟ್ಟುಗಳನ್ನ ತಿಳ್ಕೊಳ್ಳೋ ಸಮಯ. ಸೊ ಬನ್ನಿ ಆಟ ಆಡೋಣ, ಸೆಟ್ಟಿನ ಗುಟ್ಟು. ಇವಾಗ ಏನಂದ್ರೆ ಗೇಮ್ ಏನಂದ್ರೆ ನಾನು ಒಂದಷ್ಟು ಕ್ವೆಶನ್ಸ್ನ ಕೇಳ್ತೀನಿ. ನಿಮಗೆ ಆ ಕ್ವೆಶ್ಚನ್ಗೆ ಯಾರು ಸೂಟ್ ಆಗ್ತಾರೆ ಅಂತ ಅನ್ಸುತ್ತೋ, ಇವಾಗ ಕೊಟ್ಟಿದ್ದೀನಲ್ಲ ಆರೋ ಮಾರ್ಕ್ಸ್ನ, ಅದನ್ನ ಹಾ, ಚುಚ್ಚಬೇಕು.
ಚುಚ್ಚಬೇಕು.
ಚುಚ್ಚೋದು ಬೇಡ, ಜಸ್ಟ್ ಪಾಯಿಂಟ್ ಸಾಕು.
ಚುಚ್ಚಕ್ ready.
ಸೊ ರೆಡಿನಾ ಕ್ವೆಶ್ಚನ್ಗೆ?
ರೆಡಿ.
ರೆಡಿ ಆಗೋಕೆ ಜಾಸ್ತಿ ಟೈಮ್ ತಗೊಳ್ಳೋರು ಯಾರು? ನಾನು ಅನ್ಕೊಂಡೆ ನಿಮಗೆ ಹೇಳ್ತಾರೆ ಅಂತ, ಬಟ್
ಟೈಮ್ ಲಿಮಿಟ್ ಇಟ್ಕೊಂಡು Eight fifty five ಬಂದ್ರು ನೈನ್ ಆಗಿಲ್ಲ ಅಂತ.
With accessories.
ಹಂಗಿದ್ರೆ ನೆಕ್ಸ್ಟ್ ಕ್ವೆಶ್ಚನ್ಗೆ ಹೋಗೋಣ. ಈ ಸೆಟ್ ಅಲ್ಲಿ ಬೆಸ್ಟ್ ಫ್ರೆಂಡ್ಸ್ ಯಾರು?
ನಾವು ಮೂರು.
ಯಾರ್ಯಾರು?
Supreetha, Kaveri.
Female best friends ಆಯ್ತು, ಮೇಲ್ ಬೆಸ್ಟ್ ಫ್ರೆಂಡ್ಸ್ ಯಾರು ಅಂತ ಕೇಳಲ್ವಾ?
ಯಾರು ಯಾರು ಯಾರು? ನಿಮ್ ಫ್ರೆಂಡ್ಶಿಪ್ ಬಗ್ಗೆ ಸ್ವಲ್ಪ ಹೇಳಿ.
ಸರಿ, ನೆಕ್ಸ್ಟ್ ನಿಮ್ಮ ಸೆಟ್ಟಲ್ಲಿ ತುಂಬಾನೇ ತಲೆ ಹರಟೆ ಯಾರು?
ತಲಾಟೆ ಅಂದ್ರೆ ಮಿಸ್ಚೀವಿಯಸ್.
ಹಾ,
ತಲಾಟೆ ಅಂದ್ರೆ ಆ ಥರ ಅಲ್ಲ, ಮಿಸ್ಚೀವಿಯಸ್.
ಹಾ, ಬಟ್ ಅವಾಗ್ಲೇ ಹೇಳ್ತಿದ್ರಿ ಬೈಸ್ಕೊಳ್ತೀನಿ ಅಂತ, ಏನಕ್ಕೆ ಬೈತಾರೆ? ಮಿಸ್ಚೀವಿಯಸ್ ಆಗಿ ಇರೋದಕ್ಕೆ ಬೈತಾರ?
ನಾನ್ ನಿಜ, ಅದು ಅನ್ಯಾಯ, ಗೊತ್ತಿಲ್ಲ.
ಏನಕ್ಕೆ? ಯಾರು ಬೈಯೋದು? ಏನಕ್ಕೆ ಅವ್ರಿಗೆ ಬೈತೀರಾ?
ಅಂದ್ರೆ ಖುಷಿಯಾಗಿರ್ಬಾರ್ದು, ನಗಾಡ್ಬಾರ್ದು, ಮಾತಾಡ್ಬಾರ್ದು.
ಕೆಲ್ಸದ ವಿಷಯ ಬಂದಾಗ ಮಾತ್ರ ಮಕ್ಕ ಮೂತಿ ನೋಡಲ್ಲ.
ಹಾಗೆ ನೆಕ್ಸ್ಟ್ ಕ್ವೆಶ್ಚನ್ಗೆ ಹೋಗೋಣ. ಇವಾಗ ಏನಂದ್ರೆ ಕೊಟ್ಟಿರೋ ಡೈಲಾಗ್ನ ಬಿಟ್ಟು ಬೇರೆನೇ ಹೇಳೋರು ಯಾರು?
ಅದೇ ಅದಕ್ಕೊಂದು ಮೂರು ಜನ ಇದ್ದಾರೆ.
ಹ್ಮ್
ಅದೊಂದು ಈ ಜನರೇಷನ್ ಲೆಕ್ಕದಲ್ಲಿ ಬರ್ತಾರೆ.
ಓಕೆ, ಹಾ ಹಾ,
ಅಮ್ಮ, ಮಗಳು, ಅವ್ರ ಮಗ,
ಡಿಫ್ರೆನ್ಸ್ ಏನು?
ಮೂರು ಒಂದೇ.
ಲಾಸ್ಟ್ ಕ್ವೆಶ್ಚನ್ನು, ಜಾಸ್ತಿ ಮಿರರ್ ಮುಂದೆ ನಿಂತ್ಕೊಳ್ಳೋರು ಯಾರು?
Keerthi just because dialogue dialogue face beauty conscious ಅಲ್ಲ.
ಡೈಲಾಗ್ ಬಿಟ್ರೆ ಅವಳಿಗೆ ಜಗತ್ತೇ ಇಲ್ಲ. ಅದು ಬಂದಿಲ್ಲ ಒಪ್ಸೋವರೆಗೂ ಅವಳಿಗೆ ಬೇರೆ ಏನೂ ಕಾಣಿಸಲ್ಲ. If she is ready completely and then yes ಬಂದು ಎಲ್ಲರ ಹತ್ರ ಮಾತಾಡ್ತಾಳೆ. ಅವಳು ರೆಡಿ ಆಗಿಲ್ಲ ಅಂದ್ರೆ ಅವಳನ್ನ ಮಾತಾಡ್ಸಕ್ಕಾಗಲ್ಲ. ಕಾ ಕೀರ್ತಿ ಅಂತ ಇರ್ತಾಳೆ. ಅಲ್ಲಿ ಡೈಲಾಗ್ ಹೋಗ್ತಾ ಇರುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಡೈಲಾಗ್ ಹೋಗ್ತಾ ಇರುತ್ತೆ. ಇಲ್ಲಾಂದ್ರೆ ಒಂದೇ ಸಲ ಅಂತಾಳೆ, ಏನಾಯ್ತು ಇವಳಿಗೆ ಅಂತಂದ್ರೆ, ಓ ಇವ್ಳು ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾಳೆ, ಏನ್ ಮಾಡ್ಬೇಕು ಅಂತ. So but I love her, I love her acting, her dedication and everything. All we all
That's really awesome. I hope ನಿಮ್ಗೆ ಇನ್ನೂ ಜಾಸ್ತಿ ರೆಕಗ್ನಿಷನ್ ಸಿಗ್ತಾನೆ ಇರುತ್ತೆ ಅಂತ.
Thank you.
And ನಿಮ್ಮ ಸೆಟ್ಟಿನ ಈ ಗುಟ್ಟುಗಳೆಲ್ಲ ತಿಳ್ಕೊಂಡು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ವೈಷ್ಣವ್, ಹಾಡು ಹೇಳೋದಂದ್ರೆ ಇಷ್ಟ, ಲಿರಿಕ್ಸ್ ಬರೆಯೋದಂದ್ರೆ ಇಷ್ಟ, ಅದೆಲ್ಲ ನನಗೆ ಗೊತ್ತು. ಅದಕ್ಕೆ ನಿಮಗಂತಲೇ ಸ್ಪೆಷಲ್ ಆಗಿ ಒಂದು ಗೇಮ್ನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ರೆಡಿನ ಆಟ ಆಡೋದಕ್ಕೆ?
ಏ ಫುಲ್ ರೆಡಿ.
ಸೊ ಬನ್ನಿ ಆಟ ಆಡೋಣ, ಪಿಕ್ಚರ್ ಪಂಟ್ರು. ಗೇಮ್ ಏನಂದ್ರೆ, ನಾನು ಲಿರಿಕ್ಸ್, ಹಾಡಿನ ಲಿರಿಕ್ಸ್ ಹೇಳ್ತೀನಿ, ನೀವು ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಯಾವ ಹಾಡಂತ ಹೇಳಬೇಕು.
ಓಕೆ ಓಕೆ ಹಾ,
ಈಸಿ ಅನ್ಸ್ತಿದೆ ಅಲ್ಲ ಅಲ್ವಾ?
ಇದೆ.
ತುಂಬಾನೇ ಈಸಿ ಅನ್ಸ್ತಿದೆ ಅಲ್ವಾ?
ನೀವ್ ಹೇಳ್ತಾ ಇದ್ರೆ ಕಷ್ಟ ಅಂತ.
ಹಾ, ಇದೆಲ್ಲ ಒಂದು ಚಿಕ್ಕ ಟ್ವಿಸ್ಟ್ ಇದೆ. ಟ್ವಿಸ್ಟ್ ಏನಂದ್ರೆ, ಆ ಹಾಡಿನ ಲಿರಿಕ್ಸ್ನ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ನೀವು ಅದನ್ನ ಸ್ವಲ್ಪ ತಲೆ ಉಪಯೋಗಿಸಿ ಟ್ರಾನ್ಸ್ಲೇಟ್ ಮಾಡಿ ಹೇಳಬೇಕು, ಕನ್ನಡದಲ್ಲಿ ಹೇಳಬೇಕು, ಹಾಡು ಹೇಳ್ಬೇಕಂತ.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಇವಾಗ ಎರಡು ಟೀಮ್ ಮಾಡ್ತೀನಿ. ಟೀಮ್ ಕ್ಯಾಪ್ಟನ್ಸ್ ಬಂದು Lakshmi ಹಾಗೆ ವೈಷ್ಣವ್, ಓಕೆನಾ? ಏನ್ ಯಾರಿಗೆ ಕ್ವೆಶ್ಚನ್ಸ್ ಆದ ತಕ್ಷಣ ಯಾರಿಗೆ ಆನ್ಸರ್ ಗೊತ್ತು ಈ ಪೀಪಿನ ಊದ್ಬೇಕು. ಊದ್ ತೋರಿಸಿ ಹೇಗೆ ಓದ್ತೀರಂತ.